Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ. ಮ್ಯಾಲೆ ಬಂದಿದ್ರು ಆಟ ಆಡತ್ತಾರ. ಇವತ್ತಿನ ವ್ಲಾಗ್ ಬೆಳಗ್ಗೆಲಿಂತ್ರ ಫ್ರೆಂಡ್ಸ್. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ನನಗೆ ಹುಷಾರಿರಲಿಲ್ಲ. ಯಾಕೋ ಗೊತ್ತಿಲ್ಲ, ಬ್ಯಾಕ್ ಪೇನ್ ಅದು ಬ್ಯಾಕ್ ಪೇನ್ ಬರತ್ತಿತ್ತು. ಸೊ ಸಿಸರಿಂಗ್ ಆದವ್ರಿಗೆ ಸ್ವಲ್ಪ ಮಾಡ ಆಯ್ತಂದ್ರೆ ಅದು ಕಾಮನ್ ಫ್ರೆಂಡ್ಸ. ಸೊ ಹಾಗಾಗಿ ಬೆಳಗ್ಗೆಲಿಂತ್ರ ವಿಡಿಯೋನ ತೊಗೊಂಡಿಲ್ಲ, ಬಟ್ ಕೆಲಸ ಮಾಡೋದೇನು ಬಿಟ್ಟಿಲ್ಲ, ಕೆಲಸ ಮಾಡೀನಿ. ಹೆಣ್ಮಕ್ಳು ಎಷ್ಟೇ ಆರಾಮಿಲ್ಲ ಅಂದರೂ, ಎಷ್ಟೇ ಸುಸ್ತಾದರೂ ತಮಗೋಸ್ಕರ ಅಲ್ಲಂದ್ರೆ ತಮ್ಮ ಫ್ಯಾಮ್ಲಿಗೋಸ್ಕರ ಆದರೂ ಕೆಲಸ ಮಾಡೇಬೇಕಾಗುತ್ತೆ. ಸೊ ಕೆಲಸ ಮಾಡಿ ಒಂದು ಸ್ವಲ್ಪ ಜಲ್ದಿ ಕೆಲಸ ಮಾಡಿಕೊಂಡು ರೆಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಇವಾಗ ಎದ್ದು ಸ್ವಲ್ಪ ಚಹಾದು, ಚಹಾ ಮಾಡಿಲ್ಲ ಸರಿ, ಹಾಲದು ಕುಡಿದು ಆ ಥರ ಸಜ್ಜಕ ಮಾಡಿ ಮತ್ತು ಏನಂತಾರಲ್ಲ, ಅವರಿಗೂ ಊಟ ಅದು ಮಾಡಿಸಿ ಫ್ರೆಶ್ ಅಪ್ ಆಗಿ ಬಾಂಡೆ ತೊಳೆದು ಕಸ ಗುಡಿಸಿ ಸಂಜೆಕಿನ ಕೆಲಸ ಎಲ್ಲ ಮಾಡಿಕೊಂಡು ಬಂದೀನಿ ಫ್ರೆಂಡ್ಸ. ಇನ್ನು ಅಡುಗೆ ಕೆಳಗೆ ಹೋಗಿಂದ ಮಾಡ್ಬೇಕಂತ. ಮತ್ತು ಫ್ರೆಂಡ್ಸ, ಹೆಣ್ಮಕ್ಳದ್ದು ಒಂದು ಏನಪ್ಪ ಅಂತಂದ್ರೆ ಎಷ್ಟೇ ಆರಾಮಿಲ್ಲ ಅಂದರೂ, ಎಷ್ಟೇ ಏನೋ ಮಾಡಿದ್ರು ಕೆಲಸ ಮಾಡೇಬೇಕು. ಇವತ್ತು ಮಾಡಲಿಲ್ಲ ಅಂದರೂ ನಾಳೆಗಾರ ಮಾಡೇಬೇಕು ನಾವು. ಅದ್ರಾಗ ಏನಂತಾರಲ್ಲ, ಒಬ್ಬೊಬ್ಬರೇ ಇರ್ತಾರಲ್ಲ, ಸೊ ಅವ್ರ ಜೀವನ ಅಂತೂ ಭಾಳ ಕಠಿಣ ಆಗುತ್ತೆ ನೋಡಿ ಫ್ರೆಂಡ್ಸ. ನಮಗೋಸ್ಕರ ಅಲ್ಲಂದ್ರೆ ನಮ್ಮ ನಂಬ್ಕೊಂಡು ನಾಲ್ಕು ಜೀವ ಅದಾವು. ಸೊ ಹಂಗಾಗಿ ಅವ್ರಿಗೆ ನಾವು ಮಾಡಿ ಹಾಕಬೇಕಾಗುತ್ತೆ. ನಾವು ಒಬ್ಬರೇ ಇದ್ದೇವಂದ್ರೆ ಉಪವಾಸ ಮಲ್ಕೊಂಡ್ರೆ ಯಾರೂ ಕೇಳಂಗಿಲ್ಲ. ನನ್ನ ಎರಡು ಮಕ್ಕಳು, ನಮ್ಮ ಮನೆಯವರು ಮತ್ತು ಒಬ್ರು ಅದಾರ. ಸೊ ಹಾಗಾಗಿ ಅವ್ರಿಗೆ ಅಡುಗೆ ಮಾಡೇಬೇಕು. ಇವಾಗ ಹೋಗಿ ಕೆಳಗೆ ಹೋಗಿ ಮಾಡ್ತೀನಿ ಫ್ರೆಂಡ್ಸ್. ವಾತಾವರಣ ಮಾತ್ರ ಎಷ್ಟು ಮಸ್ತ್ ಐತಿ, ತೋರಿಸ್ತೀನಿ ನಿಮ್ಗೆ ನಾನು. ಭಾರಿ ಅಂದ್ರೆ ಭಾರಿ ಐತಿ. ಅವರು ಆಟ ಆಡತ್ತಾರ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ. ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡಂಗಿಲ್ಲ. ದಯವಿಟ್ಟು ನಿಮ್ದು ಒಂದು ಕಮೆಂಟ್ ನನ್ಗೆ ಹಾಕ್ರಿ ಅಂತ ಹೇಳ್ತೀನಿ, ಒಳ್ಳೊಳ್ಳೆ ಕಮೆಂಟ್ಸ. ನಿನ್ನೆ ಒಂದು ವಿಡಿಯೋನ ಹಾಕಿದ್ನಲ್ಲ ಫ್ರೆಂಡ್ಸ್, ಒಬ್ಬರು ಕಮೆಂಟ್ ಮಾಡ್ಯಾರ, ನಾವು ಒಳ್ಳೆಯವ್ರಿದ್ರೆ ಎಲ್ಲರೂ ಒಳ್ಳೆಯವ್ರು ಇರ್ತಾರಂತ. ಹಂಗೆ ಆ ಮಾತಿನ ಅರ್ಥ ನಾನು ಅಂದ್ರೆ ನಾವೇನು ಅವ್ರಿಗೆ ಮಾಡೇವಂತ ನಾವು ಕೆಟ್ಟವ್ರಿದ್ದೇವಂತ ಅವ್ರು ಕೆಟ್ಟವ್ರು ಅದಾರ. ನೀವೇನು ಏನಂತ ಕಮೆಂಟ್ ಹಾಕ್ತೀರಾ ಅಂತ ನನಗೆ ಅರ್ಥ ಆಗಲಿಲ್ಲ ಅದು. ಓಪ ನಾವು ಒಳ್ಳೆಯವ್ರಿದ್ರೆ ಎಲ್ಲರೂ ಒಳ್ಳೆಯವ್ರು ಇರ್ತಾರಂತ. ನಾವು ಒಳ್ಳೆಯವ್ರಿದ್ರೆ ಇದು ಲೋಕನೇ ಒಳ್ಳೇದಿರುತ್ತಂತ ಏನು ಇರಂಗಿಲ್ಲಲ್ಲ ಫ್ರೆಂಡ್ಸ. ನಾವು ಒಳ್ಳೆಯವ್ರಿದ್ರೆ ಎಲ್ಲರೂ ಒಳ್ಳೆಯವ್ರು ಇರ್ತಾರಂತ ಕಮೆಂಟ್ ಹಾಕ್ಯಾರ. ಅವ್ರು ಯಾಕೆ ಆ ಥರ ಕಮೆಂಟ್ ಮಾಡ್ಯಾರ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ನಿನ್ನೆ ಅವ್ರು ಜಗಳ ತೆಗ್ದಾರ ಅಂತ ಒಂದು ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ, ಅದಕ್ಕೆ ಹಾಕ್ಯಾರ ಕಮೆಂಟ್ ಬಂದು, ನಾವು ಒಳ್ಳೆಯವ್ರಿದ್ರೆ ಎಲ್ಲರೂ ಒಳ್ಳೆಯವ್ರು ಇರ್ತಾರಂತ. ಎಷ್ಟು ಜನ ಒಳ್ಳೆಯವ್ರು ಕೆಟ್ಟವ್ರು ಮಾಡೋರಿಲ್ಲ.
ಒಳ್ಳೆಯವ್ರು ಇದ್ದವ್ರಿಗೆ ಎಷ್ಟು ಜನ ಕೆಟ್ಟದಾಗಕತ್ತಿಲ್ಲ ಇವಾಗ. ಏನಂತ ಹಾಕ್ರಿ ಕಮೆಂಟ, ಒಳ್ಳೊಳ್ಳೆ ಕಮೆಂಟ್ ಹಾಕ್ರಿ. ಸುಮ್ಮನೆ ನಾವು ಒಳ್ಳೆಯವ್ರಿದ್ರೆ ಎಲ್ಲರೂ ಒಳ್ಳೆಯವ್ರು ಇರ್ತಾರೆ ಅಂತ ಹಾಕಿದ್ರೆ ಅದೊಂದು ಕಮೆಂಟ್ ನನಗೆ ಭಾಳ ಬೇಜಾರಾಯಿತು. ನಾವೇನು ಕೆಟ್ಟದ್ದು ಮಾಡೀವಿ ಅವರಿಗೆ? ನಾನು ನಿಜ ಹೇಳ್ಬೇಕಂದ್ರೆ ನನಗೆ ಭಾಷೆನೂ ಬರಲ್ಲ ಫ್ರೆಂಡ್ಸ್. ಭಾಷೆ, ನಾನು ಕನ್ನಡ, ಕನ್ನಡ ಬಿಟ್ಟು ಮತ್ತೊಂದು ಭಾಷೆ ಬರಲ್ಲ. ಏನು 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 ನನಗೆ ಕನ್ನಡ ಬಿಟ್ಟು ಮತ್ತೊಂದು ಭಾಷೆ ಬರಲ್ಲ ಫ್ರೆಂಡ್ಸ್. ಅವರು ಮಹಾರಾಷ್ಟ್ರ ಒಳಗೆ ಮರಾಠಿ ಮಾತಾಡ್ತಾರೆ. ಸೊ ಹಾಗಾಗಿ ಅವ್ರು ಏನು ಹೇಳ್ತಾರೆ ನನಗೆ ಸ್ವಲ್ಪ ಸ್ವಲ್ಪನೂ ಅಂಡರ್ಸ್ಟ್ಯಾಂಡಿಂಗ್ ಆಗಂಗಿಲ್ಲ. ಅವರು ಬೈದ್ರೂ ಬಾಯಿ ಮೇಲೆ ನನ್ಗೆ ಇವ್ರು ಬೈಯಾಕತ್ತಾರಂತ ನಾನು ಅರ್ಥ ಮಾಡ್ಕೊತೀನಿ ಅಷ್ಟೇ. ಅದು ಬಿಟ್ಟು ಅವ್ರಿಗೆ ಹಂಗೆ ಹಿಂಗೆ ಅಂತ ಮಾತಾಡೋ ಭಾಷೆನೇ ಬರಲ್ಲ ಅವ್ರಿಗೆ. ನಾ ಏನು ಕೆಟ್ಟದ್ದು ಬಯಸಲಿ ಹೇಳಿ ಫ್ರೆಂಡ್ಸ್? ಸುಮ್ಮನೆ ಕುಂತ್ಕೊಂಡು ಒಂದು ಕಮೆಂಟ್ ಹಾಕೋದಲ್ಲ, ನೋಡಿ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಕಮೆಂಟ್ನ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸುಮ್ಮನೆ ಕಮೆಂಟ್ ಬಾಕ್ಸ್ ಐತಿ, ಸುಮ್ಮನೆ ಏನೋ ಒಂದು ಕುಂತು ನೀವು ಟೈಮ್ ಪಾಸ್ ಮಾಡೋ ಸಲಿಂದ ಏನೋ ಒಂದು ಕಮೆಂಟ್ ಹಾಕಕ್ಕೆ ಹೋಗಬೇಡ್ರಿ. ನೀವು ಒಳ್ಳೆಯವ್ರಿದ್ರೆ ಎಲ್ಲರೂ ಒಳ್ಳೆಯವ್ರು ಇರ್ತಾರೆ ಅಂತ. ನಾ ಅವ್ರಿಗೇನು ಕೆಟ್ಟದ್ದು ಮಾಡೀನಿ ಅಂತ ನಾ ಕೇಳ್ತೀನಿ. ಅವ್ರಿಗೆ ಮಾತಾಡೋಂಗೂ ಇಲ್ಲ. ನಾ ಆಯಿತು, ನನ್ನ ಕೆಲಸ ಆಯಿತು, ನನ್ನ ಚಾನಲ್ ಆಯಿತು, ನನ್ನ ಎಡಿಟಿಂಗ್ ಆಯಿತು, ನನಗೆ ಪುರ್ಸೊತ್ತಿರಲ್ಲ. ಎರಡು ಮಕ್ಕಳು ತೊಗೊಂಡು ನಾನು ನಿಜ ಹೇಳ್ಬೇಕಂದ್ರೆ ನಾನು ಮಲ್ಕೊಬೇಕಂದ್ರೆ ನೈಟ್ 1 ಗಂಟೆನೂ ಆಗುತ್ತೆ, 12 ಗಂಟೆನೂ ಆಗುತ್ತೆ. ಅಲ್ಲಿವರೆಗೂ ನಾನು ಕಷ್ಟಪಡ್ತಿರ್ತೀನಿ. ನಾನು ಬೇರೆದವ್ರ ಬಗ್ಗೆ ಮಾತಾಡೋಕ್ಕನ ನನಗೆ ಇದು ಇರಂಗಿಲ್ಲ, ಟೈಮ್ ಇರಂಗಿಲ್ಲ. ಅವ್ರ ಜೋಡಿ ಕುಂತು ಹರಟೆ ಹೊಡ್ಯಾಕಂದ್ರೆ ನನ್ನ ಮಕ್ಳು ಮಲ್ಕೊಂಡೊಳಗನ ನಾನು ಅವ್ರಿಗೆ ಏನಂತಾರೆ, ನಂದು ಕೆಲಸನೇ ಇರುತ್ತೆ. ಸೊ ಹಾಗಾಗಿ ನಾ ಯಾರಿಗೆ ಕೆಟ್ಟದ್ದು ಬಯಸಂಗಿಲ್ಲ. ನಾನು ನಿಜವಾಗ್ಲೂ ಯಾರಿಗೆ ಕೆಟ್ಟದ್ದು ಬಯಸಂಗಿಲ್ಲ. ನಾನು ಕೆಟ್ಟದ್ದು ಮಾಡಿದವ್ರಿಗೆ ನಾನು ಉಲ್ಟಾ ಒಳ್ಳೇದೇ ಬಯಸ್ತೀನಿ. ಸೊ ನಮ್ಮ ಮನಸ್ಥಿತಿ ಅದು ಐತಿ. ನನಗೆ ಕೆಟ್ಟದಾಗ್ಯದಂತ ಅವ್ರಿಗೊಂದು ಕೆಟ್ಟದಾಗಬೇಕು ಅಂತ. ಗಾಳಿ ಬರತೈತಿ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ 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 ಫ್ರೆಂಡ್ಸ್, ಎಷ್ಟು ಚಂದ ಕಾಣಕತ್ತೈತಿ. ಎದ್ನೇ ತೋರಿಸ್ತೀನಿ. ಏ ಏ ಏ ಏ ನೋಡಿ, ನಮ್ಮ ಕೊಲ್ಲಾಪುರ ಸಿಟಿ. ಅವೆಲ್ಲ ದನಗಳು, ಎಮ್ಮಿಗಳು ಎಲ್ಲ ಮೇಯ್ಸಾಕ್ ಬಿಟ್ಟಾರ ಫ್ರೆಂಡ್ಸ. ಮೋಡ ಹೊಂಟೈತಿ ಅಲ್ಲಿ, ಕಾಣಿಸ್ಬಹುದು ಅಂತ ಅನ್ಕೋತೀನಿ. ಇಲ್ಲಿ ಇವ್ರು ಆಟ ಆಡತ್ತಾರ. ಅತ್ತು ಏ ಬಾ, ಹಾಯ್ ಮಾಡು. ನಮ್ಮ ಥರ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಅಪ್ಪ, ಹಾಯ್ ಹಾಯ್ ಬಸ್ ಇಲ್ಲಿ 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 ನೋಡ್ ನೋಡ್ ನೋಡ್. ಹಾಯ್ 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 ನೋಡ್ರಿ ಒಂದು ಹಾಯ್. ನೋಡಿ, ಫುಲ್ ಎಲ್ಲ ಚಂದ ಐತಿ ವಾತಾವರಣ ಇವತ್ತು, ಮಸ್ತ್ ಐತಿ ಕ್ಲೈಮೇಟ್. ಮಳೆ ಇಲ್ಲ ಫ್ರೆಂಡ್ಸ್ ಇವತ್ತು, ಅಷ್ಟ ಮಳೆ ಇಲ್ಲ.
ಇಲ್ಲಿ ನೀರು ನಿಂತಾವ ಫ್ರೆಂಡ್ಸ್. ಮಳೆ ಬರ್ತಂದ್ರೆ ಆ ಪರಿ ಮಳೆ ಬರುತ್ತೆ. 6 ಗಂಟೆದ 5:30 ಆಗೈತಿ ಫ್ರೆಂಡ್ಸ್, 5:30 ಪೌಣೆ 6 ಆಗಕ್ಕೆ ಬಂದೈತಿ. ಸೊ ಈ ಥರ ಐತಿ ಕ್ಲೈಮೇಟ್. 6 ಗಂಟೆ ಮೇಲೆ ಹೊತ್ತು ಮುಣುಗ್ತೈತಲ್ಲ, ಆವಾಗ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಕಮೆಂಟ್ ನೋಡಿ ಹೇಳ್ಬೇಕು ಅನಿಸ್ತು ಫ್ರೆಂಡ್ಸ್, ಸೊ ಹಾಗಾಗಿ ಹೇಳಿದೆ. ನಿಜ ಹೇಳ್ಬೇಕಂದ್ರೆ ನಾನು ಕೆಟ್ಟದ್ದು ಬಯಸ್ದವ್ರಿಗೆ ನಾನು ಕೆಟ್ಟದ್ದು ಬಯಸಲ್ಲ. ನನಗೆ ಎಷ್ಟೋ ಜನ ನನ್ನ ಲೈಫ್ ಒಳಗೆ ನನ್ನಿಂದಾನೇ ಲಾಭ ತೊಗೊಂಡು ಕೊಳ್ಳೆ ನನಗೆ ತಿರುಗಿ ಬಿಟ್ಟಾರ. ಸೊ ಅಂಥವ್ರಿಗೂ ನಾನು ಇವತ್ತಿಗೂ ಕೆಟ್ಟದ್ದು ಬಯಸಂಗಿಲ್ಲ. ಅವರು ಏನಂತಾರೆ, ಪಾಪಕ್ಕೆ ಧರ್ಮ ಕರ್ಮ ಅವ್ರು ಸುತ್ತಂತ ನಾವು ಮಾತಾಡ್ಸಿದ ಅದನ್ನೆಲ್ಲ ಮರ್ತು ನಾನು ಹೊಳ್ಳಿ ಮತ್ತೆ ಚೆಂದಾಗಿ ಮಾತಾಡ್ತೀನಿ. ಹೇಳಬೇಕು ಅಂದ್ರೆ ನನ್ನ ಲೈಫ್ ಒಳಗೆ ಬಂದ ಪ್ರತಿಯೊಬ್ಬರು ಒಂದೊಂದು ಪಾಠ ಕಲಿಸಿದಾರ. ಸೊ ಹಾಗಾಗಿ ಎಲ್ಲರೂ ಪಾಠ ಕಲಿಸಿದಾರ. ಸೊ ಹಾಗಾಗಿ ನಾನು ಯಾರೂ ಜಾಸ್ತಿಯಾಗಿ ನಂಬಕ್ಕೆ ಹೋಗಂಗಿಲ್ಲ. ಬಟ್ ಅವ್ರು ಮೋಸ ಮಾಡ್ಯಾರಂತ ಅದನ್ನೇ ದ್ವೇಷ ಸಾಧ್ಸಕ್ಕೆ ಹೋಗಂಗಿಲ್ಲ. ಅವ್ರು ಮಾತಾಡ್ಸಿದ್ರೆ ಮಾತಾಡಿಸ್ತೀನಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಅವ್ರು ಮಾತಾಡ್ಸಿದ್ರೆ ಯಾವುದೇ ಒಂದಿಷ್ಟು ದ್ವೇಷ ಇಲ್ಲ ಅಂತ ನಾನು ಹೊಳ್ಳಿ ವಾಪಸ್ ಮಾತಾಡಿಸ್ತೀನಿ. ಬಟ್ ಅವರೇ ಮೋಸ ಮಾಡಿ ಹೊಳ್ಳಿ ನನಗೆ ನಾನಾಗೆ ಮಾತಾಡ್ಸಂಗಿಲ್ಲ. ಅವ್ರು ಮಾತಾಡ್ಸಿದ್ರೆ ಖಂಡಿತವಾಗ್ಲೂ ನಾನು ಮಾತಾಡಿಸ್ತೀನಿ. ಸೊ ನಾ ಯಾರಿಗೂ ಕೆಟ್ಟದ್ದು ಬಯಸಂಗಿಲ್ಲ. ಹಂಗಾಗಿ ಅದೊಂದು ಆಯಿದ್ರು ಅದು ಮನ್ಸಿಗೆ ಬೇಜಾರಾಯಿತು, ಅದಕ್ಕೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ್. ಅಥರ್ವ ಅತ್ತು ಬಾ ಬಾ ಬಾ, ಎದ ಎದ. ಅಯ್ಯೋ, ಹಾಯ್ ಮಾಡಲಿ. ಹಾಯ್. ನಮ್ಮ ಗುಂಡು ನೋಡ್ರಿ ಇವತ್ತು. ಗುಂಡು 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 ಗುಂಡು. Hi, say hi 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 pi hi pi hi pi. ಎಲ್ಲಿ ಕ್ಯಾಮ್ರಾಕ ಹೊಡಿತಾನ? ಹಾಯ್ ಪೈ. ನನ್ನ ಗುಂಡು ಗುಂಡು ಗುಂಡು. ನಿಂಗೆ ಕೂದ್ಲ ಯಾರು ತೆಗ್ದಾರಪ್ಪ? ಕಟಿಂಗ್ ಯಾರು ಮಾಡ್ಸ್ಕೊಂಬಂದಾರಪ್ಪಾಜಿ? ಪಪ್ಪ ಪಪ್ಪ ಮಾಡ್ಸ್ಕೊಂಬಂದನಾ? ನಿಂಗೆ ಪಪ್ಪ ಇಷ್ಟ ನಾ ಇಷ್ಟ? ಯಾರು ಪಪ್ಪ? ಪಪ್ಪ ಪಪ್ಪನ ಪಪ್ಪ ಇವ ಫ್ಲೈ ಪಪ್ಪ ಅಪ್ಪು. ಸರಿ ಆಯ್ತು, ಒಂದಿಟ್ಟು ಆಟ ಆಡ್, ಆಟ ಆಡ್ತಿ. ನೋಡಿ, ಸೂರ್ಯ ಮುಳುಗ್ತಾ ಫುಲ್ ಮುಳುಗಿಲ್ಲ ಫ್ರೆಂಡ್ಸ್, ಇನ್ನೂ ಒಂದ್ ಸ್ವಲ್ಪ ಇದು ಐತಿ, ಕಾಣಕತ್ತಾರ ನೋಡಿ. ಇಷ್ಟೊತ್ತನ ಎಲ್ಲ ಬೆಳ್ಳಗಿತ್ತು ಮೋಡ, ಇವಾಗ ಕಪ್ಪಾಗತೈತಿ. ಇವಾಗ ನೋಡಿ ಯಾವ ಥರ ಐತಿ. ಮತ್ತು ಈ ಕಡೆ ಎಲ್ಲ ಚಂದ ಐತಿ ನೋಡಿ, ಎಷ್ಟು ಸಖತ್ ಐತಿಲ್ಲ ಫ್ರೆಂಡ್ಸ್, ನೋಡಕ್ಕೆ ಎಷ್ಟು ಚಂದ ಕಾಣಕತ್ತೈತಿ ಮೋಡ.
ಇಲ್ಲಿ ಇವ್ರು ಆಟ ಆಡತ್ತಾರ ಫ್ರೆಂಡ್ಸ್. ಅಲ್ಲಿ ಎಲ್ಲರೂ ವಾಕಿಂಗ್ ಮಾಡಾಕತ್ತಾರ. ಇದನ್ನ ಯಾಕೆ ತೋರಿಸ್ತೀನಿ ಅಂದ್ರೆ ಫ್ರೆಂಡ್ಸ್, ಸ್ವಲ್ಪ ಜನ ಗ್ರೀನರಿ ಭಾಳ ಇಷ್ಟಪಡ್ತಾರ. ಸೊ ಹಾಗಾಗಿ ತೋರಿಸ್ತೀನಿ. ಎಲ್ರಿಗೂ ಸಿಗಲ್ಲ ಫ್ರೆಂಡ್ಸ್ ಇಂಥ ವಾತಾವರಣ ಒಳಗೆ ಇರಾಕ. ಸೊ ನಮಗೆ ಸಿಕ್ಕೈತಿ, ನಾವು ಪುಣ್ಯ ಅಂತ ಹೇಳ್ತೇವೆ. ಮಸ್ತ್ ಐತಿ ಫ್ರೆಂಡ್ಸ್, ಆದ್ರೆ ವ್ಯೂ ಮಾತ್ರ ಭಾರಿ.
ಚೌಳಿಕಾಯಿ ಸೋಸಿದ್ನಿ ಫ್ರೆಂಡ್ಸ. ಆ ಥರ ಆರುಗ ಫೋನ್ ಹಚ್ಕೊಟ್ಟಿದ್ನೆ. ಸೊ ಹಂಗಾಗಿ ಈ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇದನ್ನ ಸೋಸಿನಿ, ಇದು ಪಲ್ಯ ಮಾಡ್ತೀನಿ, ಚಪಾತಿ ಮಾಡ್ತೀನಿ ಫ್ರೆಂಡ್ಸ. ರೈಸ ಸಾಂಬಾರು ಮಾಡಬೇಕು. ಬರ್ರಿ, ಇದನ್ನ ಹುರ್ಕೋತೀನಿ. ಹುರ್ಕೊಂಡು ಇದು ಮಾಡಿ ಏನಪ್ಪ ಅಂತಂದ್ರೆ ಇವು ಚಲೋ ಇರಲ್ಲ ಫ್ರೆಂಡ್ಸ್, ಈ ಸುಂಕಿರಲ್ಲಲ್ಲ ಮ್ಯಾಲೆ ಇದು ಇರಂಗಿಲ್ಲಲ್ಲ, ಇವು ಚೌಳಿಕಾಯಿ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ. ಜವಾರಿ ಚೌಳಿಕಾಯಿ ಭಾರಿ ಇರ್ತಾವೆ. ಸುಮ್ಮನೆ ಇವು ಏನು ಅಂತಾರಲ್ಲ, ತಿನ್ನಂಗೆ ಆಗಲ್ಲ ಫ್ರೆಂಡ್ಸ್, ಇದು ಟೇಸ್ಟೇ ಇರಂಗಿಲ್ಲ ಬಾಯಾಗ. ಸೊ ಹಾಗಾಗಿ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯವ್ರು ತಂದಾರ, ಇರಲಿ. ಇವಾಗ ಇದು ಪಲ್ಯ ಮಾಡಿ ಸಿಗ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಚೌಳಿಕಾಯಿ ಪಲ್ಯ ಮಾಡಿದ್ನೆ, ನೋಡ್ತಾ ಇರ್ಬೋದು. ಚೌಳಿಕಾಯಿ ಪಲ್ಯ ರೆಡಿ ಆಯಿತು. ಹಾಗೆ ಚಪಾತಿನೂ ಮಾಡ್ಕೊಂಡೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬರೋಣ ತರುವಾಗ ಮಲಗಿಸಿದ್ರು. ಹಂಗೆ ಪಟಾಫಟ ಅಂತ ಚಪಾತಿ ಮಾಡಿಕೊಂಡು ಪಲ್ಯ ಮಾಡಿಕೊಂಡು ರೈಸ್ ಮಾಡಿದೆ. ಇವತ್ತಿನ ಊಟ ಇಷ್ಟೇ ಫ್ರೆಂಡ್ಸ್. ಸಾಂಬಾರು ಮಾಡಲಿಲ್ಲ, ಬೇಡ ಅಂದರು. ಸೊ ಹಾಗಾಗಿ ಇವತ್ತಿನ ಡೇ ಈ ಥರ ಇತ್ತು ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. ಅಲ್ಲಿವರೆಗೂ ಬಾಯ್. ನಮ್ಮ ಅಥರ್ವ ನಿಂತಾನ. Okay friends, bye, good night.